ನಾಡಿನ ಸಮಸ್ತ ಜನತೆಗೂ ಹಾಗೂ ಶಾಂತಿನಾಥ್ ಹೋಲ್ಸರ್ ಬಜಾರಿನ ಎಲ್ಲ ಸಿಬ್ಬಂದಿಗಳಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯ ಇದೆ ಸಾಮಾಜಿಕ ನ್ಯಾಯ ಇರಬಹುದು ಅಥವಾ ಜಾತಿಗೆ ಶೋಷಿತರಿಗೆ ಅನುದಾನ ಕೊಡುವ ಮೂಲಕ ಅವ್ರನ್ನ ಸಮಾಜದಲ್ಲಿ ಮೇಲೆ ಸಿದ್ದರಾಮಯ್ಯ ಕನಸಿದೆ ಅದನ್ನ ಗ್ಯಾರಂಟಿ ಮೂಲಕ ನಾವು ಜಾರಿ ಮಾಡಿದೆ ಅಂತ ಡಾಕ್ಟರ್ ಅವರು ಅದರಲ್ಲಿ ಅದ್ರಲ್ಲಿ ಬಹಳಷ್ಟು ಸತ್ಯಾಂಶ ಇದೆ ಶ್ರೀಮಂತರ ಶ್ರೀಮಂತರ ಆಗಬಾರದು ಬಡವರು ಕೂಡ ಆ ಸ್ಥಾನಕ್ಕೆ ಬರಬೇಕಂತ ಸಿದ್ದರಾಮಯ್ಯ ಅವರ ಕಲ್ಪನೆ ಇದೆ ಆ ಕಲ್ಪನೆಯನ್ನು ಇವತ್ತು ಜಾರಿ ಮಾಡ್ತಾ ಇದ್ದ ನೀವೆಲ್ಲ ಯಾರು ನಿಮ್ಮ ಪರವಾಗಿ ಇದ್ದಾರ ಅದನ್ನು ಗುರುಸುವಂಥ ಕೆಲಸ ಅವರು ಅಲ್ಲೆಲ್ಲ ನಾವು ಬೆಂಗಳೂರಲ್ಲಿ ಕೂತು ಬೆಳೋದ್ ಕೂತು ನೀವು ಪರವಾಗಿ ಕೆಲಸ ಮಾಡ್ತಾ ಇರ್ತೀವಿ ನಿಮ್ಮ ನಿಮ್ಮ ಹತ್ರ ಬರದೇ ಇರಬಹುದು ನಾವು ಆದರೆ ನಿಮ್ಮ ಶಿಕ್ಷಣ ನಿಮ್ಮ ಸಾಮಾಜಿಕ ನ್ಯಾಯ ನೋಡಿ ನಿಮಗೆಲ್ಲ ಗಣತಿ ಮಾಡ್ತಾ ಇದ್ದೀವಿ ನಾವು ಯಾರು ಏನು ಅವ್ರ ಏನೇನಿದೆ ಅಂತ ಅದನ್ನು ಕೂಡ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಅಂದ್ರೆ ನೀವು ಅಲ್ಲೇ ಇರಬೇಕು ನಾವ್ ಇಲ್ಲೇ ಇರಬೇಕು ಗಣತಿ ಮಾಡ್ಲಿಕ್ಕೆ ಕೂಡ ತೊಂದ್ರೆ ಗಣತಿ ಮಾಡುದ್ರೆ ಯಾರ್ದೇನು ಯಾರು ಆಸ್ತಿ ತೊಳಲ್ಲ ಯಾರ್ದೇನು ಏನೋ ಹೋಗೋಲ್ಲ ನಿಮ್ಮ ಸ್ಥಿತಿಗತಿ ನಿಮ್ಮ ಎಜುಕೇಶನ್ ನೆಟ್ಟಾಗಿದೆ ನಿಮ್ಮ ಏನ್ ಆಸ್ತಿ ಇದೆ ನಿಮ್ಮ ವರ್ಷಕ್ಕೆ ನಿಮ್ಮ ವರಮಾನ ಎನ್ನುವುದು ಇದು ಗೊತ್ತಾಗ್ಲಿಕ್ಕೆ ಗಣತಿ ಇದೇನು ಯಾರು ಹಾಕಲಿಕ್ಕೊಳ್ಲಿಕ್ಕಾಗಲೋ ಅವರು ಕೂಡ ಬಹಳ ದೊಡ್ಡ ಅದ್ರ ವಿರುದ್ಧ ಪ್ರಚಾರ ಆಗ್ತಾ